ಬೇಕಾದಂಗೆ ಮಾಡ್ತಾರೆ.
ನೋಡಿ ಅಣ್ಣ, ಯಾರು ಯಾವಾಗ ಬ್ರದರ್ ಆಗ್ತಾರೋ, ಯಾರು ಯಾವಾಗ ಬ್ರದರಿಂದ ಕ್ಯಾನ್ಸಲೇಷನ್ ಆಗ್ತಾರೋ ನಮಗೆ ಗೊತ್ತಿಲ್ಲ. ಅವ್ರ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಬಹುಶಃ ನೀವು ನಮಗೆ ಕೇಳಬಾರ್ದು. ಯಾಕೆಂದರೆ ಒಳಗಡೆ ಶಾಸಕರು ಯಾರಿಗೆ ಸಿಗ್ನೇಚರ್ ಹಾಕೊಂಡು ಕೂತಿದ್ದಾರೆ, ಯಾರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಯಾರಿಗೆ ಹಾಕಬೇಕು ಯಾರಿಗೆ ಹಾಕ್ಬಾರ್ದು ಅಂತ ಎ ಬಿ ಸಿ ಟೀಮ್ ಏನು ರಚನೆ ಆಗಿದೆ. ಬಹುಶಃ ಅಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಅಥವಾ ಹೈಕಮಾಂಡ್ ಅಂತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ ಏನಾದ್ರು ಉಳಿದಿದ್ರೆ ಬಹುಶಃ ಅವರು ಇದಕ್ಕೆ ಉತ್ತರ ಕೊಡಬೇಕು.
ಕಾಂಗ್ರೆಸ್ನಲ್ಲಿ ಸಿಗ್ನೇಚರ್ ಕ್ಯಾಂಪೇನ್ ನಡೀತಿದೆ ಅಂತೀರಾ ಸರ್? ಮಾಹಿತಿ ಇದೆಯಾ ನಿಮಗೆ?
ಇಲ್ಲ, ನಮಗೆ ದಿವ್ಸಕ್ಕೆ ಒಂದೊಂದು ಮಾಹಿತಿ ಬರುತ್ತೆ. ಮಾಧ್ಯಮದ ಸ್ನೇಹಿತರಿಗೆ ನಿಮಗೆ ಗಳಿಗೆಗೆ ಗಂಟೆಗೆ ಒಂದೊಂದು ಮಾಹಿತಿ ಬರುತ್ತೆ, ನಮ್ಗೆ ದಿವ್ಸಕ್ಕೆ ಬರುತ್ತೆ.
ಇಲ್ಲ, ನಡೀತಾ ಇದೆ ಸಿಗ್ನೇಚರ್ ಕ್ಯಾಂಪೇನ್ ಹಂಗಾದ್ರೆ.
ಏನೋ ಗೊತ್ತಿಲ್ಲಪ್ಪ ನಮ್ಗೇನೋ ಕಿವಿಗೆ ಭಾಳ ದಿನದಿಂದ ಕೇಳ್ಪಡ್ತಾ ಇದ್ದೀವಿ, ತಾವು ಹೇಳ್ಬೇಕಲ್ಲ. ಮಾಧ್ಯಮ ಸ್ನೇಹಿತರು ನೀವು ಹೆಂಗೆ ಹೇಳಿದ್ರೆ ಅದನ್ನು ಸ್ವೀಕಾರ ಮಾಡ್ತೀವಿ.
ನಿಖಿಲ್ ಅವರೇ, ಈಗ ಬ್ರೇಕ್ಫಾಸ್ಟ್ ಮೀಟಿಂಗ್ ಅವೆಲ್ಲ ಒಂಥರ ಮೆಲೋಡ್ರಾಮಾ ಅಂತ ಅನ್ಸತ್ತಾ ಹೇಗೆ?
ಇಲ್ಲ, ನೀವೇ ಹೇಳಿ ಸರ್, ಈಗ ಬ್ರೇಕ್ಫಾಸ್ಟು ಲಂಚು ಡಿನ್ನರು ಮಾಡ್ತಾ ಹೋದರೆ ಇಲ್ಲಿ ಜನಕ್ಕೆ ನೀವೇನು ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ನೀವು ನಮ್ಮ ನಮ್ಮ ಮಧ್ಯೆ ಏನು ಸಮಸ್ಯೆ ಇಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ ಅಂತಕ್ಕಂಥದ್ದಾದರೆ ಅದು ಥ್ರೂ your ಅಡ್ಮಿನಿಸ್ಟ್ರೇಷನ್ನ ನೀವು ಪ್ರೂವ್ ಮಾಡ್ಕೊಳ್ಳಿ. ಅದನ್ನೇನು ನೀವು ಹೊರಗಡೆ ಬ್ರೇಕ್ಫಾಸ್ಟು ಲಂಚು ಡಿನ್ನರ್ ಕರೆದು ಅದನ್ನೇನು ನಿಮ್ಮ ಸಮಜಾಯಿಷಿ ಕೊಡ್ತಕ್ಕಂಥ ಅಗತ್ಯತೆಯೇ ಇಲ್ಲ. It is very obvious that not everything is right among you ಅಂತ.